ಗೌರವ ಜಾಸ್ತಿ ಮಾಡೋದಕ್ಕೆ ಭಾರತೀಯ ಜನತಾ ಪಾರ್ಟಿ ಇದನ್ನೊಂದು ಅಭಿಯಾನ ರೂಪದಲ್ಲಿ ಕೈಗೆತ್ತಿಕೊಳ್ತೀವಿ. ಮತ್ತು ಇದೇ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯ ನೆಪದಲ್ಲಿ ಮೂಲಭೂತ ಹಕ್ಕುಗಳನ್ನು ದಮನ ಮಾಡಿ ಮಾಡಿದ ಅನ್ಯಾಯವನ್ನು, ಕಾಂಗ್ರೆಸ್ ಮಾಡಿದ ಅನ್ಯಾಯವನ್ನು, ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ಅಧಿಕಾರವನ್ನೇ ಕಿತ್ಕೊಂಡಂಥ ಕಾಂಗ್ರೆಸ್ನ ದಮನ ನೀತಿಯನ್ನು ನಾವು ತಿಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಈಗೇನು ಕಾಂಗ್ರೆಸ್ ಮಾಡ್ತಾ ಇದೆ ಅದು ಕೇವಲ ನಾಟಕ ಮಾತ್ರ ಸಂವಿಧಾನದ ಬಗ್ಗೆ. ಯಾಕೆಂದರೆ ಅವರ ಆಡಳಿತದಲ್ಲಿದ್ದಾಗ ಯಾವತ್ತೂ ಸಂವಿಧಾನ ಗೌರವ ಕೊಡೋ ಕೆಲಸ ಮಾಡಲೇ ಇಲ್ಲ. ಪ್ರಜಾಪ್ರಭುತ್ವದ ಮೌಲ್ಯಗಳಿಗೂ ಅವರು ಗೌರವವನ್ನು ಕೊಟ್ಟಿಲ್ಲ. ಅಂಬೇಡ್ಕರ್ ಅವರನ್ನಂತೂ ಬದುಕಿದ್ದಾಗ ಚುನಾವಣೆಯಲ್ಲಿ ಸೋಲಿಸಿದ್ರು, ಐವತ್ತೆರಡರ ಸಾರ್ವತ್ರಿಕ ಚುನಾವಣೆಯಲ್ಲಿ, ಐವತ್ತ್ ಮೂರರ ಉಪಚುನಾವಣೆಯಲ್ಲಿ, ಬಂಡೋರದಲ್ಲಿ ಉಪಚುನಾವಣೆಗೆ ನಿಂತಿದ್ರು, ಸೋಲಿಸಿದ್ರು. ಕಾಂಗ್ರೆಸ್ ಸೋಲ್ಸಿದ್ ಮಾತ್ರ ಅಲ್ಲ, ಸತ್ತಾಗ್ಲೂ ಅವ್ರಿಗೆ ಅಪಮಾನ ಮಾಡ್ತು. ಸತ್ತಾಗ್ಲೂ ಕೂಡ ದೆಹಲಿನಲ್ಲಿ ಒಂದು ಆರು ಮೂರಡಿ ಜಾಗವನ್ನು ಕೊಡದೆ ಅವರಿಗೆ ಅಪಮಾನ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಇದ್ರ ಜೊತೆ ಜೊತೆಗೆ ಕಾಂಗ್ರೆಸ್ ಪಾರ್ಟಿ ಅವರ ಭಾರತ ರತ್ನಕ್ಕೆ ಪರಿಗಣಿಸಲೇ ಇಲ್ಲ. ನಿಜವಾದ ರತ್ನ ಅಂಬೇಡ್ಕರ್ರೇ, ಅವ್ರನ್ನ ಭಾರತ ರತ್ನಕ್ಕೆ ಪರಿಗಣಿಸಲೇ ಇಲ್ಲ, ತಮಗೆ ತಾವೇ ಕೊಟ್ಕೊಂಡ್ರು. ಆದ್ರೆ ಅಂಬೇಡ್ಕರ್ ಅವರನ್ನ ಪರಿಗಣಿಸಿರ್ಲಿಲ್ಲ. ಈ ಎಲ್ಲ ಸಂಗತಿ ಜನರ ಮುಂದೆ ಇಡ್ತೇವೆ. ಈಗ ಅವರೇನು ಮಾಡ್ತಾ ಇದ್ದಾರೆ, ಅವರು ಈಗ ಕಾಂಗ್ರೆಸ್ ಪಾರ್ಟಿ ಸಂವಿಧಾನ ಪ್ರತಿ ಇಟ್ಕೊಂಡು ಏನು ನಾಟಕ ಆಡ್ತಿದಾರಲ್ಲ, ಅದು ನಿಜವಾದ ಪ್ರೀತಿ ಅಲ್ಲ, ಅದು ನಾಟಕ ಮಾತ್ರ. ಅವರಿಗೆ ನಿಜವಾದ ಪ್ರೀತಿ ಬದ್ಧತೆ ಇದ್ದಿದ್ರೆ ಅದನ್ನ ಸಂವಿಧಾನ ಗೌರವ ದಿವಸ ಅಂತ ಅವತ್ತಲೇ ಕರಿತಿದ್ರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿನಲ್ಲೇ. ಅದನ್ನ ಲಾಡೆ ಅಂತೇಳಿ ಹೇಳಿ ಅದರ ಮಹತ್ವವನ್ನು ಕಡಿಮೆ ಮಾಡೋ ಕೆಲಸ ಮಾಡ್ತಿರ್ಲಿಲ್ಲ. ಅಂಬೇಡ್ಕರ್ ಅವ್ರ ಬಗ್ಗೆ ನಿಜವಾದ ಅವರಿಗೆ ಕಳಕಳಿ ಇದ್ದಿದ್ರೆ ಚುನಾವಣೆಯಲ್ಲಿ ಅವ್ರ ವಿರುದ್ಧ ಕ್ಯಾಂಡಿಡೇಟೇ ಆಗ್ತಿರ್ಲಿಲ್ಲ. ಈ ಎಲ್ಲ ಸಂಗತಿಯನ್ನ ಜನರ ಮುಂದೆ ತಿಳಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ನಿನ್ನೆ ಎ I C C ಅಧ್ಯಕ್ಷರು ಸಾಂಗ್ಲಿಯಲ್ಲಿ ಪ್ರಚಾರ ಭಾಷಣ ಮಾತಾಡಬೇಕು ಮಾಡಬೇಕಾದ್ರೆ R S S ಬಿಜೆಪಿಯನ್ನ ವಿಷಸರ್ಪಕ್ಕೆ ಹೋಲಿಸಿದ್ದಾರೆ. ಅನುಭವ ಪಕ್ವತೆಯನ್ನು ತಂದುಕೊಡ್ಬೇಕು. ಅನುಭವದ ಮೋಶೆಯಿಂದ ಬರುವಂಥ ಮಾತು ಹಿರಿತನದ ಮಾತುಗಳಾಗಿರಬೇಕು. ನಿನ್ನೆ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡಿದ ಮಾತು ಅನುಭವದ ಪಕ್ವತೆಯ ಮಾತುಗಳಂತಿರಲಿಲ್ಲ. ಹುಚ್ಚುನಾಯಿ ಕಡ್ದಾಗ, ಹುಚ್ಚು ಏರಿದಾಗ ಯಾರು ಯಾವ ರೀತಿ ಮಾತಾಡ್ತಾರೋ, ತಾನೇನು ಮಾತಾಡ್ತಿದ್ದೀನಿ ಅರಿವಿಲ್ಲದೆ ಮಾತಾಡ್ತಾರೋ ಹಾಗೆ ಅವರು ಹುಚ್ಚುನಾಯಿ ಕಡಿತಕ್ಕೆ ಒಳಗಾದವರ ಥರ ಆ ಹುಚ್ಚುನಾಯಿ ಕಡಿತಕ್ಕೆ ಒಳಗಾದವರಿಗೆ ಆ ಹುಚ್ಚುನಾಯಿಯ ವಿಷಯ ಏರಿದಾಗ ಹೇಗೆ ಮಾತಾಡ್ತಾರೋ ಹಾಗೆ ಮಾತಾಡಿದ್ದಾರೆ. ಅದು ಅವ್ರ ಹಿರಿತನವನ್ನು ಹಿರಿತನಕ್ಕೆ ತಕ್ಕ ಮಾತಾಗಿಲ್ಲ. ಬಹುಶಃ ಮಲ್ಲಿಕಾರ್ಜುನ್ ಖರ್ಗೆಯವರೇ ಅದನ್ನು ಮಾತಾಡಿದಾರೋ ಅಥವಾ ಕಾಂಗ್ರೆಸ್ನ ಯಾರೋ ಕೆಲವರು ಅವ್ರ ಮೂಲಕ ಮಾತಾಡಿಸಿದಾರೋ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ನನಗೆ ಯಾರೋ ಅವ್ರ ಮೂಲಕ ಮಾತಾಡಿಸಿದ್ದಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರ ಮೂಲಕ ಈ ಮಾತನ್ನ ಮಾತಾಡಿಸಿದ್ದಾರೆ ಅಂತ ಅನಿಸುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ರಾಜಕೀಯ ಪಕ್ಷವನ್ನು ನೀವು ವಿಷದ ಸರ್ಪಕ್ಕೆ ಹೋಲಿಸೋದು ಮತ್ತು ಅದನ್ನು ಬಡಿದುಕೊಳ್ಳಿ ಅಂತಕ್ಕಂಥದ್ದು, ನಿಮ್ಮ ಯಾವ ಪಕ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಗೌರವ ಇಟ್ಟಿರುತ್ತೆ, ಯಾವ ಪಕ್ಷ ಸಂವಿಧಾನದ ಮೇಲೆ ಗೌರವ ಇಟ್ಟಿರುತ್ತೆ, ಆ ಪಕ್ಷದ ಹಿರಿಯರು ಮಾತಾಡುವ ಮಾತು ನಿಮ್ಮ ಮಾತಲ್ಲ. ನಿಮ್ಮ ಮಾತು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರುವ ಮಾತಲ್ಲ. ಯಾರು ಸರಿಯಾದ ಮೇಲೆ ನಂಬಿಕೆ ಇಟ್ಟಿರ್ತಾರೆ ಅವ್ರು ಮಾತ್ರ ಮಾತಾಡೋದಕ್ಕೆ ಸಾಧ್ಯ ಈ ರೀತಿಯ ಮಾತನ್ನ. ಬಡಿ ಬಡಿ ಕೊಲ್ಲು ಅನ್ನೋದು ತಾಲಿಬಾನ್ಗಳ ಮಾತು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರೋರು ಮಾತಾಡ್ತಕ್ಕಂಥ ಮಾತಲ್ಲ. ಕಾಂಗ್ರೆಸ್ಸು ಸಂವಿಧಾನವನ್ನು ಮರೆತು ಸರಿಯಾದ ಓಲೈಕೆಗೆ ತೊಡಗಿರೋದ್ರ ಪರಿಣಾಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಾಯಿಂದ ಅಂತ ಮಾತುಗಳು ಬಂದಿರ್ಬೋದು ಅಂತ ನನಗನ್ಸುತ್ತೆ. ಆ ಮಾತಿಗೆ ಅವರು ವಿಷಾದ ವ್ಯಕ್ತಪಡಿಸಬೇಕು, ಕ್ಷಮೆಯಾಚನೆ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇಲ್ಲದೇ ಇದ್ದರೆ ಬಹುಶಃ ಹುಚ್ಚಿನಾಯಿ ಕಡಿತಕ್ಕೆ ಒಳಗಾಗಿರೋದು ನಿಜ ಇರ್ಬೋದು ಅನ್ನುವಂಥ ಅನುಮಾನ ರಾಜ್ಯದ ಜನರಿಗೆ, ದೇಶದ ಜನರಿಗೆ ಉಳಿಬಹುದು. ಹಾಗಾಗಿ ಅದು ಉಳಿಬಾರ್ದು ಅಂತಿದ್ರೆ ನೀವು ಆ ಮಾತಿಗೆ ಕ್ಷಮೆಯಾಚನೆ ಮಾಡಬೇಕು ಅಂತ ಆಗ್ರಹಿಸ್ತೇನೆ.
ಸರ್, ಕಾಂಗ್ರೆಸ್ ರಾಜು ಕಾಗೆ ನಂತರ ಗವಿಯಪ್ಪ ಅವರು ಹೇಳಿದ್ದಾರೆ ಸರ್, ಈಗ ನಮ್ಮ ಸರ್ಕಾರದಲ್ಲಿ ಯಾವುದೇ ರೀತಿ ಅನುದಾನ ಸಿಗ್ತಾ ಇಲ್ಲ. ಹಿಂದಿನ ಸರ್ಕಾರ ಡೆವಲಪ್ಮೆಂಟ್ ಮಾಡಿತ್ತು ವಿಜಯನಗರ ಹೊಸ ಜಿಲ್ಲೆಯಾಗಿ, ಈಗ ಐದು ಪೈಸೆ ಸಿಗ್ತಾ ಇಲ್ಲ ಅಂತ ಕ್ಷೇತ್ರದ ಜನತೆಗೆ ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ.
ಅಂಗೈ ಉಣಿ ಕನ್ನಡಿ ಹಿಡಿಬೇಕೇನ್ರಿ? ಅಂಗೈ ಉಣಿ ಕನ್ನಡಿ ಹಿಡಿಬೇಕಾ? ಡೆವಲಪ್ಮೆಂಟ್ ಆಗ್ತಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ಸಂಗತಿ, ಸರ್ವವೇದ್ಯವಾಗಿರೋದು. ಮುಖ್ಯಮಂತ್ರಿಗಳೇ ಯಾರಾದರೂ ಅಭಿವೃದ್ಧಿಗೆ ಅನುದಾನ ಕೊಡಿ ಅಂತ ಅವ್ರ ಪಾರ್ಟಿ ಶಾಸಕರು ಹೋದ್ರೆ ಅವ್ರು ಹೇಳಿಲ್ವಾ, ಎಲ್ಲೇ ಇದೆ ದುಡ್ಡು, ಎಲ್ಲಿಂದ ತರೋಣ ದುಡ್ಡು, ಸ್ವಲ್ಪ ತಡ್ಕಳಿ ಅಂತ ಅವರು ಹೇಳಿಲ್ವಾ? ಅವರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಇದೇನು ಹೊಸದೇನಲ್ಲ. ಇವರು ಅದಕ್ಕಾಗಿ ಬಡವರ ಅನ್ನೋನು ಕಿತ್ಕೊಳಕ್ ಹೊರಟವ್ರೆ. ಬಡವರಿಗೆ ಕೊಡ್ತಿದ್ದ ಹದಿನಾಲ್ಕು ಲಕ್ಷ ಬಿ ಪಿ ಎಲ್ ಕಾರ್ಡ್ ನನಗಿನ್ನೊಂದಿದೆ, ಒಂದೇ ಅದರಲ್ಲೂ ಕೂಡ ಜಾತಿ ಹುಡುಕಿದಾರಂತೆ. ಯಾವ ಜಾತಿಯವ್ರದ್ದು ಕಟ್ ಮಾಡ್ಬೇಕು ಮಾಡ್ರೆ ಇವರೆಲ್ಲ ನಮಗೆ ಓಟ್ ಹಾಕಾರಲ್ಲ ಅಂತ ಅಲ್ಲೂ ಜಾತಿ ಹುಡುಕಿದಾರಂತ. ಹಂಗೇನಾರು ಮಾಡಿದ್ರೆ ಅದೊಂದು ಪರಮ ಅನ್ಯಾಯ. ಜಾತಿ ಹುಡುಕಿ B P L card cut ಮಾಡಿದಾರಂತೆ.
ಯಾವ ಜಾತಿಯವರು ಇವರು ಅಂತ ಹೇಳಿ, ಯಾವ ಕೋಮಿಗೆ ಸೇರಿದವರು, ಯಾವ ಜಾತಿಯವರು ಅಂತ. ಹಂಗೇನಾದ್ರು ಆ ರೀತಿ ಆಪಾದನೆ ನಿಜ ಆಗಿದ್ರೆ ಅದು ಘೋರ ಅಪರಾಧ ಆಗುತ್ತೆ, ಪರಮಾನ್ಯಾಯ ಆಗುತ್ತೆ. ಬಡವರ ಅನ್ನಕ್ಕೂ ಕನ್ನ ಹಾಕೋ ಕೆಲಸ ಮಾಡ್ತಿದ್ದಾರೆ.
ಆ ಥರ ಏನಾದ್ರು ಕಂಡು ಬಂದಿದೆಯಾ ಸರ್? ಜಾತಿ ಹುಡುಕಿ ಬಿ ಪಿ ಎಲ್ ಕಾರ್ಡ್
ಆ ಯಾರೋ ನನ್ಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದನ್ನು ನಾನು ನೋಡಿದೆ, ಜಾತಿ ಹುಡುಕಿ ಜಾತಿ ಮೇಲೆ ತೆಗೆದಿದ್ದಾರೆ ಅಂತ ಹೇಳಿ. ಹೇಳಕ್ಕಾಗಲ್ಲ, ಯಾಕೆಂದ್ರೆ ಈ ಸರ್ಕಾರ ಎಲ್ಲದರಲ್ಲೂ ಜಾತಿ ಹುಡ್ಕೋತೆ. ಅವನು ಬಡವನಲ್ಲೂ ಬಡವ ತಿನ್ನೋ ಅನ್ನಕ್ಕೂ ಕಲ್ಲ ಕಲ್ಲು ಹಾಕಕ್ ನೋಡ್ತಾ ಇದ್ದಾರೆ.
ಆಪರೇಷನ್ ಕಮಲದ ವಿಚಾರವಾಗಿ ಮುಖ್ಯಮಂತ್ರಿಗಳು ಹೇಳಿದ್ರು. ಈಗ ರವಿ ಗಣಿಗ ಅವರು ನಮ್ಮ ಹತ್ರ ದಾಖಲೆಗಳಿದೆ, ವಿಡಿಯೋಗಳಿದೆ, ರೆಕಾರ್ಡ್ಗಳಿದೆ, ಬಿಜೆಪಿ ನಾಯಕರಲ್ಲಿ ಸಂಪರ್ಕ ಮಾಡಿದ್ರು, ಹಿಲ್ ರೆಸಾರ್ಟ್ ಮಾಡಿದ್ರು, ನಾವು ಭೇಟಿ ಮಾಡಿದ್ರು, ಎಲ್ಲರನ್ನೂ ಕೂಡ ಬಹಿರಂಗ ಪಡಿಸೋದಾಗಿ ಹೇಳಿದ್ದಾರೆ ಸರ್.
ನೋಡಿ, ಬಿಜೆಪಿಗೆ ಹದಿನೇಳು ಕೋಟಿ ಸದಸ್ಯರಿದ್ದಾರೆ. ಪ್ರತಿ ಸದಸ್ಯನು ಬಿಜೆಪಿಯವನೇ ಆಗ್ತಾರೆ. ಗಾಳಿಲಿ ಗುಂಡಾರ್ಸೋದು ಬೇಡ. ಬಿಜೆಪಿ ಯಾರು ಸಂಪರ್ಕ ಮಾಡಿದ್ರು, ಎಲ್ಲಿ ಸಂಪರ್ಕ ಮಾಡಿದ್ರು, ಯಾವಾಗ ಸಂಪರ್ಕ ಮಾಡಿದ್ರು, ದೂರು ಕೊಡ್ಲಿ. ಇವರು ಬರೀ ಸುಳ್ಳು. ಇದು ಟೂಲ್ ಕಿಟ್ ರಾಜಕಾರಣದ ಒಂದು ಭಾಗ. ಈಗ ಎಂಟುನೂರು ಕೋಟಿ ರೂಪಾಯಿ ಅಬ್ಕಾರಿ ಹಗರಣ ದೊಡ್ಡ ಸದ್ದಿ ಸದ್ದ ಮಾಡ್ತಾ ಇದೆ. ಇವತ್ತು ಕೂಡ ಅವರು ಭೇಟಿ ಮಾಡಲಿಕ್ಕೆ ಹೋಗಿದ್ದಾರೆ. ನಾವಲ್ಲ ದೂರು ಕೊಟ್ಟರು, ಗುತ್ತಿ ಅವ್ರ ಅಸೋಸಿಯೇಷನ್, ವೈನ್ಸ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಅವ್ರು ದೂರು ಕೊಟ್ಟಿರೋದು. ಇದೇ ಜಾ ಜಾಗದಲ್ಲಿ ಬಿಜೆಪಿ ಸರ್ಕಾರ ಇದ್ದಿದ್ರೆ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಬ್ಬಬ್ಬಬ್ಬಬ್ಬ ಆಕಾಶ ಭೂಮಿ ಒಂದು ಮಾಡಿರೋರು. ಈಗ ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಈಗ ವಿಷಯಾಂತರ ಮಾಡಬೇಕು. ಅದಕ್ಕೆ ಇವರೊಂದು ಟೂಲ್ ಕಿಟ್ ಪಾಲಿಟಿಕ್ಸ್ ಮಾಡಿದ್ರು. ಹಿಂಗೆ ಹೇಳ್ಬಿಡೋಣ ನಾವು, ಅದನ್ನೇನೋ ನಾಲ್ಕು ಜನ ತುತ್ತೂರಿ ಊದ್ಬಿಡೋಣ, ಅದೇ ಸೌಂಡ್ ಆಗತ್ತೆ ಅಂತ ನಾನು ಹೇಳ್ತೀನಿ. ನಿಮ್ಗೇನಾದ್ರೂ ನಿಮಗೆ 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 ಈ ವಿಷಯದಲ್ಲಿ ಹುರುಳಿದ್ರೆ ದೂರ ಯಾಕೆ ಸಲ್ಲಿಸ್ತಿಲ್ಲ? ನಾನು ಆಗ್ರಹಿಸ್ತೀನಿ, ಮುಖ್ಯಮಂತ್ರಿಗಳೇ, ನೀವೇ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ನಡೆಸೋದಕ್ಕೆ ಆದೇಶ ಮಾಡಿ. ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಮಾಡಲಿ. ಈ ಯಾರ್ಯಾರು ಆಪಾದನೆ ಮಾಡಿದಾರಲ್ಲ ಅವರೆಲ್ಲರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸ್ಲಿ. ಬಿಜೆಪಿಯವರು ಅಂದ್ರೆ ಯಾರು? ಬಿಜೆಪಿಯವನಲ್ಲಿ ಯಾರು? ಇಂಥವ್ರ ಹೆಸರು ಹೇಳ್ಬೇಕಲ್ಲ, ಇಂಥವ್ರದ್ದು ಹೆಸರು ಹೇಳಿ. ಬೇರೆ ಬೇರೆ ಮುಚ್ಚಾಕಳಕ್ಕೆಲ್ಲ ಎಸ್ ಐ ಟಿ ನೇಮಕ ಮಾಡೋಕ್ಕಾಗತ್ತೆ? ಇದನ್ನೆಲ್ಲ ಯಾಕೆ ಸುಮ್ಮನೆ ಇದ್ದೀರಿ? ಅದು ನೂರು ಕೋಟಿ ರೂಪಾಯಿ ತಮಾಷೆ ವಿಷಯ ಏನ್ರಿ? ನೂರು ಕೋಟಿ ರೂಪಾಯಿ ಅನ್ನೋದು ಏನ್ ತಮಾಷೆ, ಸಾಮಾನ್ಯ ಸಂಗತಿನ? ಮತ್ತಿದೆಲ್ಲ ಸಾಮಾನ್ಯ ಜನ ಮಾಡೋಕ್ಕಾಗತ್ತಾ? ಯಾರೋ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇರೋರು ಮಾತ್ರ ಮಾಡಬೇಕು. ಬಿಜೆಪಿಯವರಿಗಂತೂ ಈಗ ಚಾನ್ಸ್ ಇಲ್ಲಪ್ಪ. ನಾವ್ ಇವರು ಈಗ ಇರೋದೇನು ಕಾಂಗ್ರೆಸ್ ಒಳಗೆ ಯಾರು ಮುಖ್ಯಮಂತ್ರಿ ಆಗ್ಬೇಕಷ್ಟೇ, ಅವರೇ ಯಾರು ಈ ಪಿತೂರಿ ಮಾಡ್ತಿರ್ಬೋದು. ಅದಕ್ಕೆ ಮುಖ್ಯಮಂತ್ರಿಗಳೇ ಗಾಳಿ ಗುಂಡೋರ್ಸೋದು ಬೇಡ.
ಆ ಗಣಿಗ ರವಿಯವರ ಹೇಳಿಕೆಯನ್ನು ಆಧರಿಸಿ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿಸಿ. ಸೋಷಿಯಲ್ ಮೀಡಿಯಾ ಕಾಮೆಂಟ್ಸಿಗೆಲ್ಲ ಕೇಸ್ ರಿಜಿಸ್ಟರ್ ಮಾಡಿ ಅರೆಸ್ಟ್ ಮಾಡ್ತೀರಿ. ಯಾಕೆ ಈ ವಿಷಯದಲ್ಲಿ ಕೇಸ್ ದಾಖಲು ಮಾಡಿ ಎನ್ಕ್ವೈರಿ ಮಾಡಬಾರ್ದಾ? ಮಾಡ್ಲಿ ಎನ್ಕ್ವೈರಿನ. ನನಗನ್ಸುತ್ತೆ ಸರಣಿ ಸರಣಿಯಾಗಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಬರ್ತಿರುವಂತ ಭ್ರಷ್ಟಾಚಾರದ ಆರೋಪಗಳಿದಾವಲ್ಲ, ಅದನ್ನ ಆ ಚರ್ಚೆಯನ್ನ ಬಿಜೆಪಿ ಮೇಲೆ ತಿರುಗಿಸೋದಕ್ಕೆ ಇವರೊಂದಷ್ಟು ಟೂಲ್ ಕಿಟ್ ಪೊಲಿಟಿಕ್ಸ್ನ ಮಾಡ್ತಾ ಇದ್ದಾರೆ. ಆ ಟೂಲ್ ಕಿಟ್ ರಾಜಕಾರಣದ ಭಾಗವಾಗಿ ಈ ನೂರು ಕೋಟಿ ರೂಪಾಯಿನ ಆಪಾದನೆ. ಇಲ್ಲಾಂದ್ರೆ ಯಾರು ಯಾರನ್ನ ಸಂಪರ್ಕ, ಈಗ ನೂರು ಕೋಟಿ ಅಂತ ಹೇಳಿದಾರಪ್ಪ, ಮೂರು ಕೋಟಿ ಯೋಗ್ಯತೆ ಇಲ್ಲದೆ ಇರೋರು ನೂರು ಕೋಟಿ ಹೆಸರು ಹೇಳ್ತಾ ಇದ್ದಾವೆ. ನನಗೆ ಅನ್ಸುತ್ತೆ, ಈಗ ಯಾರೊಬ್ಬ ಶಾಸಕನ ಹತ್ರ ಮಾತಾಡ್ತಿದ್ದೆ, ಕಾಂಗ್ರೆಸ್ ಪಾರ್ಟಿ ಶಾಸಕ, ಏನ್ರಿ ನಿಮ್ ಕಿಮ್ಮತ್ತು ನೂರು ಕೋಟಿ ಅಂತೆ ಅಂದೆ ನಾನು ಅವರಿಗೆ ತಮಾಷೆಗೆ ಮಾತಾಡ್ತಾ. ಅವ್ರಿಗೆ ಹೇಳಿದ್ರು, ನೂರು ಯಾರು ಕೊಡೋರು ಇದ್ರು ನಾನು ಇಲ್ಲಿಂದ ಹೋಗಿ ಸಿಂಗಾಪುರಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ ಅಂತಂದ್ರು. ಅವ್ರ ಹೆಸರು ಹೇಳಲ್ಲ ನಾನು ಅಂತ ಅವ್ರು ಹೇಳ್ತಾ ಇದ್ರು. ಅಂದ್ರೆ ಇವರು ಹ್ಮ್ ನೂರು ಕೋಟಿ ಆಫರ್ ಕೊಟ್ಟಿದ್ದಾರೆ ಅಂತ ಇಲ್ಲಿ ನಮ್ಗೇನಾದ್ರು ಖರ್ಚಿಗೆ ಕೊಡಿ ಅಂತ ಒಳಗೆ ಡಿಮಾಂಡ್ ಮಾಡ್ತಿದ್ದಾರೆ ಅನ್ನೋ ಅಂತ ಅನ್ಸುತ್ತೆ. ಒಂದ್ ಎರಡು ಸರಿ ಕೊಟ್ರಂತೆ. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಕೆಲವು ಸಚಿವರನ್ನು ಕರೆದು, ಏ ಎಂ ಎಲ್ ಎಗಳಿಗೆಲ್ಲ ಸ್ವಲ್ಪ ದುಡ್ಡು ಕೊಡ್ಬೇಕಂಡ್ರಯ್ಯ ಅಂತ ಹೇಳಿ ದುಡ್ಡು ಕೊಡಿಸಿದ್ರಂತೆ. ಆ ದುಡ್ಡು ಕೊಡಿ ಅಂತ ಸಿ ಎಂ ಹೇಳಿದ್ದೇ ದೊಡ್ಡದಾಗ್ಬಿಡ್ತು. ಅವರೆಲ್ಲರೂ ಭ್ರಷ್ಟಾಚಾರಕ್ಕೆ ಲೈಸೆನ್ಸ್ ಕೊಟ್ಟಂಗೆ ಆಡ್ಬಿಟ್ರು. ಆ ಲೈಸೆನ್ಸ್ ಕೊಟ್ಟಂಗೆ ಆಡಿದ ಪರಿಣಾಮನೇ ಈ ಲಿಕ್ಕರ್ ಸ್ಕ್ಯಾಮು. ಆ ಲಿಕ್ಕರ್ ಲೈಸೆನ್ಸ್ ಕೊಟ್ಟಂಗೆ ಆಡಿದ ಪರಿಣಾಮನೇ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ. ಯಾಕೆಂದ್ರೆ ಇವರು ಅವ್ರನ್ನೆಲ್ಲ ಸ್ವಲ್ಪ ಎಂ ಎಲ್ ಎಗಳನ್ನು ನೋಡ್ಕೊಳ್ಳಿ ಅಂತ ಹೇಳಿದ್ರು. ಇವ್ರು ನೋಡ್ಕೊಳ್ಳೋದಕ್ಕೇನು ಇವರು ಮನೆ ಹತ್ರ ನೋಡ್ಕೋತಾರ, ಇಲ್ಲೇ ಲೂಟಿ ಹೋದ್ರು. ಅದಕ್ಕೆ ಅಲ್ಲೇನೋ ಅದು ಇದೆಲ್ಲ ಇರ್ಬೋದು, ಇದೆಲ್ಲ ಸಮಗ್ರವಾಗಿ ತನಿಖೆ ಆಗಬೇಕು. ಹಾಗಾಗಿ ನನಗನ್ಸುತ್ತೆ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಸ್ ಐ ಟಿ ರಚನೆ ಮಾಡಲಿ, ಇವರೆಲ್ಲರನ್ನೂ ಮಂಪರ ಪರೀಕ್ಷೆಗೆ ಒಳಪಡಿಸ್ತಾರೆ. ಮತ್ತು ಗೌರವ ಜಾಸ್ತಿ ಮಾಡೋದಕ್ಕೆ ಭಾರತೀಯ ಜನತಾ ಪಾರ್ಟಿ ಇದೊಂದು ಅಭಿಯಾನ ರೂಪದಲ್ಲಿ ಕೈಗೆತ್ತಿಕೊಳ್ತೀವಿ. ಮತ್ತು ಇದೇ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯ ನೆಪದಲ್ಲಿ ಮೂಲಭೂತ ಹಕ್ಕುಗಳನ್ನು ದಮನ ಮಾಡಿ ಮಾಡಿದ ಅನ್ಯಾಯವನ್ನ, ಕಾಂಗ್ರೆಸ್ ಮಾಡಿದ ಅನ್ಯಾಯವನ್ನ, ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ಅಧಿಕಾರವನ್ನೇ ಕಿತ್ಕೊಂಡಂತ ಕಾಂಗ್ರೆಸ್ನ ದಮನ ನೀತಿಯನ್ನು ನಾವು ತಿಳಿಸುವಂತ ಕೆಲಸವನ್ನು ಮಾಡ್ತೇವೆ. ಈಗೇನು ಕಾಂಗ್ರೆಸ್ ಮಾಡ್ತಾ ಇದೆ ಅದು ಕೇವಲ ನಾಟಕ ಮಾತ್ರ ಸಂವಿಧಾನದ ಬಗ್ಗೆ. ಯಾಕೆಂದ್ರೆ ಅವರ ಆಡಳಿತದಲ್ಲಿದ್ದಾಗ ಯಾವತ್ತೂ ಸಂವಿಧಾನ ಗೌರವ ಕೊಡೋ ಕೆಲಸ ಮಾಡಲೇ ಇಲ್ಲ. ಪ್ರಜಾಪ್ರಭುತ್ವದ ಮೌಲ್ಯಗಳಿಗೂ ಅವರು ಗೌರವವನ್ನು ಕೊಟ್ಟಿಲ್ಲ.
ಅಂಬೇಡ್ಕರ್ ಅವರನ್ನಂತೂ ಬದುಕಿದ್ದಾಗ ಚುನಾವಣೆಯಲ್ಲಿ ಸೋಲಿಸಿದ್ರು. ಐವತ್ತೆರಡರ ಸಾರ್ವತ್ರಿಕ ಚುನಾವಣೆಯಲ್ಲಿ, ಐವತ್ತ್ ಮೂರರ ಉಪಚುನಾವಣೆಯಲ್ಲಿ ಬಂಡವಾಳದಲ್ಲಿ ಉಪಚುನಾವಣೆಗೆ ನಿಂತಿದ್ರು, ಅಲ್ಲೂ ಸೋಲಿಸಿದ್ರು. ಕಾಂಗ್ರೆಸ್ ಸೋಲ್ಸಿದ್ ಮಾತ್ರ ಅಲ್ಲ, ಸತ್ತಾಗ್ಲೂ ಅವ್ರಿಗೆ ಅಪಮಾನ ಮಾಡ್ತು. ಸತ್ತಾಗ್ಲೂ ಕೂಡ ದೆಹಲಿನಲ್ಲಿ ಒಂದು ಆರು ಮೂರಡಿ ಜಾಗವನ್ನು ಕೊಡದೆ ಅವರಿಗೆ ಅಪಮಾನ ಮಾಡುವಂತ ಕೆಲಸವನ್ನು ಮಾಡಿದ್ರು. ಇದ್ರ ಜೊತೆ ಜೊತೆಗೆ ಕಾಂಗ್ರೆಸ್ ಪಾರ್ಟಿ ಅವರ ಭಾರತ ರತ್ನಕ್ಕೆ ಪರಿಗಣಿಸಲೇ ಇಲ್ಲ. ನಿಜವಾದ ರತ್ನ ಅಂಬೇಡ್ಕರ್ರೇ, ಅವ್ರನ್ನ ಭಾರತ ರತ್ನಕ್ಕೆ ಪರಿಗಣಿಸಲೇ ಇಲ್ಲ, ತಮಗೆ ತಾವೇ ಕೊಟ್ಕೊಂಡ್ರು. ಆದ್ರೆ ಅಂಬೇಡ್ಕರ್ ಅವರನ್ನ ಪರಿಗಣಿಸಿರ್ಲಿಲ್ಲ. ಈ ಎಲ್ಲ ಸಂಗತಿಯನ್ನು ಕೂಡ ಜನರ ಮುಂದೆ ಇಡ್ತೇವೆ. ಈಗ ಅವರೇನು ಮಾಡ್ತಾ ಇದ್ದಾರೆ, ಅವರು ಈಗ ಕಾಂಗ್ರೆಸ್ ಪಾರ್ಟಿ ಸಂವಿಧಾನ ಪ್ರತಿ ಇಟ್ಕೊಂಡು ಏನು ನಾಟಕ ಆಡ್ತಿದಾರಲ್ಲ, ಅದು ನಿಜವಾದ ಪ್ರೀತಿ ಅಲ್ಲ, ಅದು ನಾಟಕ ಮಾತ್ರ. ಅವರಿಗೆ ನಿಜವಾದ ಪ್ರೀತಿ ಬದ್ಧತೆ ಇದ್ದಿದ್ರೆ ಅದನ್ನ ಸಂವಿಧಾನ ಗೌರವ ದಿವಸ ಅಂತ ಅವತ್ತಲೇ ಕರಿತಿದ್ರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿನಲ್ಲಿ. ಅದನ್ನ ಲಾಡೆ ಅಂತೇಳಿ ಹೇಳಿ ಅದರ ಮಹತ್ವವನ್ನು ಕಡಿಮೆ ಮಾಡೋ ಕೆಲಸ ಮಾಡ್ತಿರ್ಲಿಲ್ಲ. ಅಂಬೇಡ್ಕರ್ ಅವ್ರ ಬಗ್ಗೆ ನಿಜವಾದ ಅವ್ರಿಗೆ ಕಳಕಳಿ ಇದ್ದಿದ್ರೆ ಚುನಾವಣೆಯಲ್ಲಿ ಅವ್ರ ವಿರುದ್ಧ ಕ್ಯಾಂಡಿಡೇಟೇ ಆಗ್ತಿರ್ಲಿಲ್ಲ. ಈ ಎಲ್ಲ ಸಂಗತಿಯನ್ನ ಜನರ ಮುಂದೆ ತಿಳಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ನಿನ್ನೆ ಎ I C C ಅಧ್ಯಕ್ಷರು ಸಾಂಗ್ಲಿಯಲ್ಲಿ ಪ್ರಚಾರ ಭಾಷಣ ಮಾತಾಡಬೇಕು ಮಾಡಬೇಕಾದ್ರೆ ಆರ್ ಎಸ್ ಎಸ್ ಬಿಜೆಪಿಯನ್ನ ವಿಷಸರ್ಪಕ್ಕೆ ಹೋಲಿಸಿದ್ದಾರೆ. ಅನುಭವ ಪಕ್ವತೆಯನ್ನ ತಂದುಕೊಡ್ಬೇಕು. ಅನುಭವದ ಮೋಶೆಯಿಂದ ಬರುವಂತ ಮಾತು ಹಿರಿತನದ ಮಾತುಗಳಾಗಿರ್ಬೇಕು. ನಿನ್ನೆ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡಿದ ಮಾತು ಅನುಭವದ ಪಕ್ವತೆಯ ಮಾತುಗಳಂತಿರಲಿಲ್ಲ. ಹುಚ್ಚುನಾಯಿ ಕಡ್ದಾಗ, ಹುಚ್ಚು ಏರಿದಾಗ ಯಾರು ಯಾವ ರೀತಿ ಮಾತಾಡ್ತಾರೋ, ತಾನೇನು ಮಾತಾಡ್ತಿದ್ದೀನಿ ಅರಿವಿಲ್ಲದೆ ಮಾತಾಡ್ತಾರೋ ಹಾಗೆ ಅವರು ಹುಚ್ಚುನಾಯಿ ಕಡಿತಕ್ಕೆ ಒಳಗಾದವರ ತರ ಆ ಹುಚ್ಚುನಾಯಿ ಕಡಿತಕ್ಕೆ ಒಳಗಾದವರಿಗೆ ಆ ಹುಚ್ಚುನಾಯಿಯ ವಿಷ ಏರಿದಾಗ ಹೇಗೆ ಮಾತಾಡ್ತಾರೋ ಹಾಗೆ ಮಾತಾಡಿದ್ದಾರೆ. ಅದು ಅವ್ರ ಹಿರಿತನವನ್ನ ಹಿರಿತನಕ್ಕೆ ತಕ್ಕ ಮಾತಾಗಿಲ್ಲ. ಬಹುಶಃ ಮಲ್ಲಿಕಾರ್ಜುನ್ ಖರ್ಗೆಯವರೇ ಅದನ್ನು ಮಾತಾಡಿದಾರೋ ಅಥವಾ ಕಾಂಗ್ರೆಸ್ನ ಯಾರೋ ಕೆಲವರು ಅವ್ರ ಮೂಲಕ ಮಾತಾಡಿಸಿದಾರೋ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ನನಗೆ ಯಾರೋ ಅವ್ರ ಮೂಲಕ ಮಾತಾಡಿಸಿದ್ದಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರ ಮೂಲಕ ಈ ಮಾತನ್ನ ಮಾತಾಡಿಸಿದ್ದಾರೆ ಅಂತ ಅನ್ಸುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ರಾಜಕೀಯ ಪಕ್ಷವನ್ನ ನೀವು ವಿಷದ ಸರ್ಪಕ್ಕೆ ಹೋಲಿಸೋದು ಮತ್ತು ಅದನ್ನು ಬಡಿದುಕೊಳ್ಳಿ ಅಂತಕ್ಕಂಥದ್ದು, ನಿಮ್ಮ ಯಾವ ಪಕ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಗೌರವ ಇಟ್ಟಿರುತ್ತೆ, ಯಾವ ಪಕ್ಷ ಸಂವಿಧಾನದ ಮೇಲೆ ಗೌರವ ಇಟ್ಟಿರುತ್ತೆ, ಆ ಪಕ್ಷದ ಹಿರಿಯರು ಮಾತಾಡುವ ಮಾತು ನಿಮ್ಮ ಮಾತಲ್ಲ.
ನಿಮ್ಮ ಮಾತು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರುವ ಮಾತಲ್ಲ. ಯಾರು ಸರಿಯಾದ ಮೇಲೆ ನಂಬಿಕೆ ಇಟ್ಟಿರ್ತಾರೆ ಅವ್ರು ಮಾತ್ರ ಮಾತಾಡೋದಕ್ಕೆ ಸಾಧ್ಯ ಈ ರೀತಿಯ ಮಾತನ್ನ. ಹೊಡಿ ಬಡಿ ಕೊಲ್ಲು ಅನ್ನೋದು ತಾಲಿಬಾನ್ಗಳ ಮಾತು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರೋರು ಮಾತಾಡ್ತಕ್ಕಂಥ ಮಾತಲ್ಲ. ಕಾಂಗ್ರೆಸ್ ಸಂವಿಧಾನವನ್ನು ಮರೆತು ಸರಿಯಾದ ಓಲೈಕೆಗೆ ತೊಡಗಿರೋದ್ರ ಪರಿಣಾಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಾಯಿಂದ ಅಂತ ಮಾತುಗಳು ಬಂದಿರ್ಬೋದು ಅಂತ ನನಗನ್ಸುತ್ತೆ. ಆ ಮಾತಿಗೆ ಅವರು ವಿಷಾದ ವ್ಯಕ್ತಪಡಿಸಬೇಕು, ಕ್ಷಮೆಯಾಚನೆ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇಲ್ಲದೇ ಇದ್ರೆ ಬಹುಶಃ ಹುಚ್ಚಿನಾಯಿ ಕಡಿತಕ್ಕೆ ಒಳಗಾಗಿರೋದು ನಿಜ ಇರ್ಬೋದು ಅನ್ನುವಂಥ ಅನುಮಾನ ರಾಜ್ಯದ ಜನರಿಗೆ, ದೇಶದ ಜನರಿಗೆ ಉಳಿಬಹುದು. ಹಾಗಾಗಿ ಅದು ಉಳಿಬಾರ್ದು ಅಂತಿದ್ರೆ ನೀವು ಆ ಮಾತಿಗೆ ಕ್ಷಮೆಯಾಚನೆ ಮಾಡಬೇಕು ಅಂತ ಆಗ್ರಹಿಸ್ತೇನೆ.
ಸರ್, ಕಾಂಗ್ರೆಸ್ ರಾಜು ಕಾಗೆ ನಂತರ ಗವಿಯಪ್ಪ ಅವರು ಹೇಳಿದ್ದಾರೆ ಸರ್, ಈಗ ನಮ್ಮ ಸರ್ಕಾರದಲ್ಲಿ ಯಾವುದೇ ರೀತಿ ಅನುದಾನ ಸಿಗ್ತಾ ಇಲ್ಲ. ಹಿಂದಿನ ಸರ್ಕಾರ ಡೆವಲಪ್ಮೆಂಟ್ ಮಾಡಿತ್ತು ವಿಜಯನಗರ ಹೊಸ ಜಿಲ್ಲೆಯಾಗಿ, ಈಗ ಐದು ಪೈಸೆ ಸಿಗ್ತಾ ಇಲ್ಲ ಅಂತ ಕ್ಷೇತ್ರದ ಜನತೆಗೆ ಆಸೆ ಮಾಡೋಕ್ಕಾಗ್ತಾ ಇಲ್ಲ.
ಅಂಗೈ ಓಣಿ ಕನ್ನಡಿ ಹಿಡಿಬೇಕೇನ್ರಿ? ಅಂಗೈ ಓಣಿ ಕನ್ನಡಿ ಹಿಡಿಬೇಕಾ? ಡೆವಲಪ್ಮೆಂಟ್ ಆಗ್ತಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ಸಂಗತಿ, ಸರ್ವವೇದ್ಯವಾಗಿರೋದು. ಮುಖ್ಯಮಂತ್ರಿಗಳೇ ಯಾರಾದರೂ ಅಭಿವೃದ್ಧಿಗೆ ಅನುದಾನ ಕೊಡಿ ಅಂತ ಅವ್ರ ಪಾರ್ಟಿ ಶಾಸಕರು ಹೋದ್ರೆ ಅವ್ರು ಹೇಳಿಲ್ವಾ, ಎಲ್ಲೇ ಇದೆ ದುಡ್ಡು, ಎಲ್ಲಿಂದ ತರೋಣ ದುಡ್ಡು, ಸ್ವಲ್ಪ ತಡ್ಕಳಿ ಅಂತ ಅವರು ಹೇಳಿಲ್ವಾ? ಅವರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಇದೇನು ಹೊಸದೇನಲ್ಲ. ಇವರು ಅದಕ್ಕಾಗಿ ಬಡವರ ಅನ್ನೋನು ಕಿತ್ಕೊಳಕ್ ಹೊರಟವ್ರೆ. ಬಡವರಿಗೆ ಕೊಡ್ತಿದ್ದ ಹದಿನಾಲ್ಕು ಲಕ್ಷ ಬಿ ಪಿ ಎಲ್ ಕಾರ್ಡ್ ನನಗಿನ್ನೊಂದಿದೆ, ಒಂದೇ ಅದರಲ್ಲೂ ಕೂಡ ಜಾತಿ ಹುಡುಕಿದಾರಂತೆ. ಯಾವ ಜಾತಿಯವ್ರದ್ದು ಕಟ್ ಮಾಡ್ಬೇಕು ಮಾಡ್ರೆ ಇವರೆಲ್ಲ ನಮಗೆ ಓಟ್ ಹಾಕಾರಲ್ಲ ಅಂತ ಅಲ್ಲೂ ಜಾತಿ ಹುಡುಕಿದಾರಂತ. ಹಂಗೇನಾರು ಮಾಡಿದ್ರೆ ಅದೊಂದು ಪರಮ ಅನ್ಯಾಯ. ಜಾತಿ ಹುಡುಕಿ B P L card cut ಮಾಡಿದಾರಂತೆ, ಯಾವ ಜಾತಿಯವರು ಇವರು ಅಂತ ಹೇಳಿ, ಯಾವ ಕೋಮಿಗೆ ಸೇರಿದವರು, ಯಾವ ಜಾತಿಯವರು ಅಂತ. ಹಂಗೇನಾದ್ರು ಆ ರೀತಿ ಆಪಾದನೆ ನಿಜ ಆಗಿದ್ರೆ ಅದು ಘೋರ ಅಪರಾಧ ಆಗುತ್ತೆ, ಪರಮ ಅನ್ಯಾಯ ಆಗುತ್ತೆ. ಬಡವರ ಅನ್ನಕ್ಕೂ ಕನ್ನ ಹಾಕೋ ಕೆಲಸ ಮಾಡ್ತಿದ್ದಾರೆ.
ಆ ಥರ ಏನಾದ್ರು ಕಂಡು ಬಂದಿದೆಯಾ ಸರ್? ಜಾತಿ ಹುಡುಕಿ ಬಿ ಪಿ ಎಲ್ ಕಾರ್ಡ್
ಆ ಯಾರೋ ನನ್ಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದನ್ನು ನಾನು ನೋಡಿದೆ, ಜಾತಿ ಹುಡುಕಿ ಜಾತಿ ಮೇಲೆ ತೆಗೆದಿದ್ದಾರೆ ಅಂತ ಹೇಳಿ. ಹೇಳಕ್ಕಾಗಲ್ಲ, ಯಾಕೆಂದ್ರೆ ಈ ಸರ್ಕಾರ ಎಲ್ಲದರಲ್ಲೂ ಜಾತಿ ಹುಡ್ಕೋತೆ. ಅವನು ಬಡವನಲ್ಲೂ ಬಡವ ತಿನ್ನ ಅನ್ನಕ್ಕೂ ಕಲ್ಲ ಕಲ್ಲು ಹಾಕಕ್ ನೋಡ್ತಾ ಇದ್ದಾರೆ.
ಆಪರೇಷನ್ ಕಮಲದ ವಿಚಾರವಾಗಿ ಮುಖ್ಯಮಂತ್ರಿಗಳು ಹೇಳಿದ್ರು. ಈಗ ರವಿ ಗಣಿಗ ಅವರು ನಮ್ಮ ಹತ್ರ ದಾಖಲೆಗಳಿದೆ, ವಿಡಿಯೋಗಳಿದೆ, ರೆಕಾರ್ಡ್ಗಳಿದೆ, ಬಿಜೆಪಿ ನಾಯಕರು ಸಂಪರ್ಕ ಮಾಡಿದ್ರು, ಇಲ್ಲಿ ರೆಸಾರ್ಟ್ ಮಾಡಿದ್ರು, ಭೇಟಿ ಮಾಡಿದ್ರು, ಎಲ್ಲರೂ ಕೂಡ ಬಹಿರಂಗ ಪಡಿಸೋದಾಗಿ ಹೇಳಿದ್ದಾರೆ ಸರ್.
ನೋಡಿ, ಬಿಜೆಪಿಗೆ ಹದಿನೇಳು ಕೋಟಿ ಸದಸ್ಯರಿದ್ದಾರೆ. ಪ್ರತಿ ಸದಸ್ಯನು ಬಿಜೆಪಿಯವನೇ ಆಗ್ತಾರೆ. ಗಾಳಿಲಿ ಗುಂಡಾರ್ಸೋದು ಬೇಡ. ಬಿಜೆಪಿ ಯಾರು ಸಂಪರ್ಕ ಮಾಡಿದ್ರು, ಎಲ್ಲಿ ಸಂಪರ್ಕ ಮಾಡಿದ್ರು, ಯಾವಾಗ ಸಂಪರ್ಕ ಮಾಡಿದ್ರು, ದೂರು ಕೊಡ್ಲಿ. ಇವರು ಬರೀ ಸುಳ್ಳು. ಇದು ಟೂಲ್ ಕಿಟ್ ರಾಜಕಾರಣದ ಒಂದು ಭಾಗ. ಈಗ ಎಂಟುನೂರು ಕೋಟಿ ರೂಪಾಯಿ ಅಬ್ಕಾರಿ ಹಗರಣ ದೊಡ್ಡ ಸದ್ದಿ ಸದ್ದ ಮಾಡ್ತಾ ಇದೆ. ಇವತ್ತು ಕೂಡ ಅವರು ಭೇಟಿ ಮಾಡಲಿಕ್ಕೆ ಹೋಗಿದ್ದಾರೆ. ನಾವಲ್ಲ ದೂರು ಕೊಟ್ಟರು, ಗುತ್ತಿ ಅವ್ರ ಅಸೋಸಿಯೇಷನ್, ವೈನ್ಸ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಅವ್ರು ದೂರು ಕೊಟ್ಟಿರೋದು. ಇದೇ ಜಾ ಜಾಗದಲ್ಲಿ ಬಿಜೆಪಿ ಸರ್ಕಾರ ಇದ್ದಿದ್ರೆ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಬ್ಬಬ್ಬಬ್ಬಬ್ಬ ಆಕಾಶ ಭೂಮಿ ಒಂದು ಮಾಡಿರೋರು. ಈಗ ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಈಗ ವಿಷಯಾಂತರ ಮಾಡಬೇಕು. ಅದಕ್ಕೆ ಇವರೊಂದು ಟೂಲ್ ಕಿಟ್ ಪಾಲಿಟಿಕ್ಸ್ ಮಾಡಿದ್ರು. ಹಿಂಗೆ ಹೇಳ್ಬಿಡೋಣ ನಾವು, ಅದನ್ನೇನೋ ನಾಲ್ಕು ಜನ ತುತ್ತೂರಿ ಊದ್ಬಿಡೋಣ, ಅದೇ ಸೌಂಡ್ ಆಗತ್ತೆ ಅಂತ ನಾನು ಹೇಳ್ತೀನಿ. ನಿಮ್ಗೇನಾದ್ರೂ ನಿಮಗೆ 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 ಈ ವಿಷಯದಲ್ಲಿ ಹುರುಳಿದ್ರೆ ದೂರ ಯಾಕೆ ಸಲ್ಲಿಸ್ತಿಲ್ಲ? ನಾನು ಆಗ್ರಹಿಸ್ತೀನಿ, ಮುಖ್ಯಮಂತ್ರಿಗಳೇ, ನೀವೇ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ನಡೆಸೋದಕ್ಕೆ ಆದೇಶ ಮಾಡಿ. ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಮಾಡಲಿ. ಈ ಯಾರ್ಯಾರು ಆಪಾದನೆ ಮಾಡಿದಾರಲ್ಲ ಅವ್ರು ಎಲ್ಲರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸ್ಲಿ. ಬಿಜೆಪಿಯವರು ಅಂದ್ರೆ ಯಾರು? ಬಿಜೆಪಿಯವನಲ್ಲಿ ಯಾರು? ಇಂಥವ್ರ ಹೆಸರು ಹೇಳ್ಬೇಕಲ್ಲ, ಇಂಥವ್ರದ್ದು ಹೆಸರು ಹೇಳಿ. ಬೇರೆ ಬೇರೆ ಮುಚ್ಚಾಕಳಕ್ಕೆಲ್ಲ ಎಸ್ ಐ ಟಿ ನೇಮಕ ಮಾಡೋಕ್ಕಾಗತ್ತೆ? ಇದನ್ನೆಲ್ಲ ಯಾಕೆ ಸುಮ್ಮನೆ ಇದ್ದೀರಿ? ಅದು ನೂರು ಕೋಟಿ ರೂಪಾಯಿ ತಮಾಷೆ ವಿಷಯ ಏನ್ರಿ? ನೂರು ಕೋಟಿ ರೂಪಾಯಿ ಅನ್ನೋದು ಏನು ತಮಾಷೆ, ಸಾಮಾನ್ಯ ಸಂಗತಿನ? ಮತ್ತಿದೆಲ್ಲ ಸಾಮಾನ್ಯ ಜನ ಮಾಡೋಕ್ಕಾಗತ್ತಾ? ಯಾರೋ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇರೋರು ಮಾತ್ರ ಮಾಡಬೇಕು. ಬಿಜೆಪಿಯವರಿಗಂತೂ ಈಗ ಚಾನ್ಸ್ ಇಲ್ಲಪ್ಪ. ನಾವ್ ಇವರು ಈಗ ಇರೋದೇನು ಕಾಂಗ್ರೆಸ್ ಒಳಗೆ ಯಾರು ಮುಖ್ಯಮಂತ್ರಿ ಆಗ್ಬೇಕಷ್ಟೇ, ಅವರೇ ಯಾರು ಈ ಪಿತೂರಿ ಮಾಡ್ತಿರ್ಬೋದು. ಅದಕ್ಕೆ ಮುಖ್ಯಮಂತ್ರಿಗಳೇ ಗಾಳಿ ಗುಂಡೋರ್ಸೋದು ಬೇಡ. ಆ ಗಣಿಗ ರವಿಯವರ ಹೇಳಿಕೆಯನ್ನು ಆಧರಿಸಿ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿಸಿ. ಸೋಷಿಯಲ್ ಮೀಡಿಯಾ ಕಾಮೆಂಟ್ಸಿಗೆಲ್ಲ ಕೇಸ್ ರಿಜಿಸ್ಟರ್ ಮಾಡಿ ಅರೆಸ್ಟ್ ಮಾಡ್ತೀರಿ. ಯಾಕೆ ಈ ವಿಷಯದಲ್ಲಿ ಕೇಸ್ ದಾಖಲು ಮಾಡಿ ಎನ್ಕ್ವೈರಿ ಮಾಡಬಾರ್ದಾ? ಮಾಡ್ಲಿ ಎನ್ಕ್ವೈರಿನ. ನನಗನ್ಸುತ್ತೆ ಸರಣಿ ಸರಣಿಯಾಗಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಬರ್ತಿರುವಂತ ಭ್ರಷ್ಟಾಚಾರದ ಆರೋಪಗಳಿದಾವಲ್ಲ, ಅದನ್ನ ಆ ಚರ್ಚೆಯನ್ನ ಬಿಜೆಪಿ ಮೇಲೆ ತಿರುಗಿಸೋದಕ್ಕೆ ಇವರೊಂದಷ್ಟು ಟೂಲ್ ಕಿಟ್ ಪಾಲಿಟಿಕ್ಸ್ನ ಮಾಡ್ತಾ ಇದ್ದಾರೆ. ಆ ಟೂಲ್ ಕಿಟ್ ರಾಜಕಾರಣದ ಭಾಗವಾಗಿ ಈ ನೂರು ಕೋಟಿ ರೂಪಾಯಿನ ಆಪಾದನೆ. ಇಲ್ಲಾಂದ್ರೆ ಯಾರು ಯಾರನ್ನ ಸಂಪರ್ಕ, ಈಗ ನೂರು ಕೋಟಿ ಅಂತ ಹೇಳಿದಾರಪ್ಪ, ಮೂರು ಕೋಟಿ ಯೋಗ್ಯತೆ ಇಲ್ಲದೆ ಇರೋರು ನೂರು ಕೋಟಿ ಹೆಸರು ಹೇಳ್ತಾ ಇದ್ದಾವೆ.
ನನಗೇನೋ ಅನ್ಸುತ್ತೆ, ಈಗ ಯಾರೋ ಒಬ್ಬ ಶಾಸಕನ ಹತ್ರ ಮಾತಾಡ್ತಿದ್ದೆ, ಕಾಂಗ್ರೆಸ್ ಪಾರ್ಟಿ ಶಾಸಕ, ಏನ್ರಿ ನಿಮ್ ಕಿಮ್ಮತ್ತು ನೂರು ಕೋಟಿ ಅಂತೆ ಅಂದೆ ನಾನು ಅವರಿಗೆ ತಮಾಷೆಗೆ ಮಾತಾಡ್ತಾ. ಅವ್ರಿಗೆ ಹೇಳಿದ್ರು, ನೂರು ಯಾರು ಕೊಡೋರು ಇದ್ರು ನಾನು ಇಲ್ಲಿಂದ ಹೋಗಿ ಸಿಂಗಾಪುರಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ ಅಂತಂದ್ರು. ಅವ್ರ ಹೆಸರು ಹೇಳಲ್ಲ ನಾನು ಅಂತ ಅವ್ರು ಹೇಳ್ತಾ ಇದ್ರು. ಅಂದ್ರೆ ಇವರು ನೂರು ಕೋಟಿ ಆಫರ್ ಕೊಟ್ಟಿದ್ದಾರೆ ಅಂತ ಇಲ್ಲಿ ನಮಗೇನಾದ್ರು ಖರ್ಚಿಗೆ ಕೊಡಿ ಅಂತ ಒಳಗೆ ಡಿಮಾಂಡ್ ಮಾಡ್ತಿದ್ದಾರೆ ಅನ್ನೋ ಅಂತ ಅನ್ಸುತ್ತೆ. ಒಂದ್ ಎರಡು ಸರಿ ಕೊಟ್ರಂತೆ. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಕೆಲವು ಸಚಿವರನ್ನ ಕರೆದು, ಏ ಎಂ ಎಲ್ ಎಗಳಿಗೆಲ್ಲ ಸ್ವಲ್ಪ ದುಡ್ಡು ಕೊಡ್ಬೇಕಂಡ್ರಯ್ಯ ಅಂತ ಹೇಳಿ ದುಡ್ಡು ಕೊಡಿಸಿದ್ರಂತೆ. ಆ ದುಡ್ಡು ಕೊಡಿ ಅಂತ ಸಿ ಎಂ ಹೇಳಿದ್ದೆ ದೊಡ್ಡದಾಗ್ಬಿಡ್ತು. ಅವರೆಲ್ಲರೂ ಭ್ರಷ್ಟಾಚಾರಕ್ಕೆ ಲೈಸೆನ್ಸ್ ಕೊಟ್ಟಂಗೆ ಆಡ್ಬಿಟ್ರು. ಆ ಲೈಸೆನ್ಸ್ ಕೊಟ್ಟಂಗೆ ಆಡಿದ ಪರಿಣಾಮನೇ ಈ ಲಿಕ್ಕರ್ ಸ್ಕ್ಯಾಮು. ಆ ಲಿಕ್ಕರ್ ಲೈಸೆನ್ಸ್ ಕೊಟ್ಟಂಗೆ ಆಡಿದ ಪರಿಣಾಮನೇ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ. ಯಾಕೆಂದ್ರೆ ಇವರು ಅವ್ರನ್ನೆಲ್ಲ ಸ್ವಲ್ಪ ಎಂ ಎಲ್ ಎಗಳನ್ನು ನೋಡ್ಕೊಳ್ಳಿ ಅಂತ ಹೇಳಿದ್ರು. ಇವ್ರು ನೋಡ್ಕೊಳ್ಳೋದಕ್ಕೇನು ಇವರು ಮನೆ ಹತ್ರ ನೋಡ್ಕೋತಾರ, ಇಲ್ಲೇ ಲೂಟಿ ಹೋದ್ರು. ಅದಕ್ಕೆ ಅಲ್ಲೇನೋ ಅದು ಇದೆಲ್ಲ ಇರ್ಬೋದು, ಇದೆಲ್ಲ ಸಮಗ್ರವಾಗಿ ತನಿಖೆ ಆಗಬೇಕು. ಹಾಗಾಗಿ ನನಗನ್ಸುತ್ತೆ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಸ್ ಐ ಟಿ ರಚನೆ ಮಾಡಲಿ, ಇವರೆಲ್ಲರನ್ನೂ ಮಂಪರು ಪರೀಕ್ಷೆಗೆ ಒಳಪಡಿಸ್ತಾರೆ. ವಾದ ತಿಳುವಳಿಕೆ ಮತ್ತು ಗೌರವ ಜಾಸ್ತಿ ಮಾಡೋದಕ್ಕೆ ಭಾರತೀಯ ಜನತಾ ಪಾರ್ಟಿ ಇದೊಂದು ಅಭಿಯಾನ ರೂಪದಲ್ಲಿ ಕೈಗೆತ್ತಿಕೊಳ್ತೀವಿ. ಮತ್ತು ಇದೇ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯ ನೆಪದಲ್ಲಿ ಮೂಲಭೂತ ಹಕ್ಕುಗಳನ್ನು ದಮನ ಮಾಡಿ ಮಾಡಿದ ಅನ್ಯಾಯವನ್ನ, ಕಾಂಗ್ರೆಸ್ ಮಾಡಿದ ಅನ್ಯಾಯವನ್ನ, ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ಅಧಿಕಾರವನ್ನೇ ಕಿತ್ಕೊಂಡಂತ ಕಾಂಗ್ರೆಸ್ನ ದಮನ ನೀತಿಯನ್ನು ನಾವು ತಿಳಿಸುವಂತ ಕೆಲಸವನ್ನು ಮಾಡ್ತೇವೆ. ಈಗೇನು ಕಾಂಗ್ರೆಸ್ ಮಾಡ್ತಾ ಇದೆ ಅದು ಕೇವಲ ನಾಟಕ ಮಾತ್ರ ಸಂವಿಧಾನದ ಬಗ್ಗೆ. ಯಾಕೆಂದ್ರೆ ಅವರ ಆಡಳಿತದಲ್ಲಿದ್ದಾಗ ಯಾವತ್ತೂ ಸಂವಿಧಾನ ಗೌರವ ಕೊಡೋ ಕೆಲಸ ಮಾಡಲೇ ಇಲ್ಲ. ಪ್ರಜಾಪ್ರಭುತ್ವದ ಮೌಲ್ಯಗಳಿಗೂ ಅವರು ಗೌರವವನ್ನು ಕೊಟ್ಟಿಲ್ಲ. ಅಂಬೇಡ್ಕರ್ ಅಂತೂ ಬದುಕಿದ್ದಾಗ ಚುನಾವಣೆಯಲ್ಲಿ ಸೋಲ್ಸಿದ್ರು, ಐವತ್ತೆರಡರ ಸಾರ್ವತ್ರಿಕ ಚುನಾವಣೆಯಲ್ಲಿ, ಐವತ್ತ್ ಮೂರರ ಉಪಚುನಾವಣೆಯಲ್ಲಿ ಬಂಡೋರದಲ್ಲಿ ಉಪಚುನಾವಣೆಗೆ ನಿಲ್ತಿದ್ರು, ಅಲ್ಲೂ ಸೋಲ್ಸಿದ್ರು. ಕಾಂಗ್ರೆಸ್ ಸೋಲ್ಸಿದ್ ಮಾತ್ರ ಅಲ್ಲ, ಸತ್ತಾಗ್ಲೂ ಅವ್ರಿಗೆ ಅಪಮಾನ ಮಾಡ್ತು. ಸತ್ತಾಗ್ಲೂ ಕೂಡ ದೆಹಲಿನಲ್ಲಿ ಒಂದು ಆರು ಮೂರಡಿ ಜಾಗವನ್ನು ಕೊಡದೆ ಅವರಿಗೆ ಅಪಮಾನ ಮಾಡುವಂತ ಕೆಲಸವನ್ನು ಮಾಡಿದ್ರು. ಇದ್ರ ಜೊತೆ ಜೊತೆಗೆ ಕಾಂಗ್ರೆಸ್ ಪಾರ್ಟಿ ಅವರ ಭಾರತ ರತ್ನಕ್ಕೆ ಪರಿಗಣಿಸಲೇ ಇಲ್ಲ. ನಿಜವಾದ ರತ್ನ ಅಂಬೇಡ್ಕರ್ರೇ, ಅವ್ರನ್ನ ಭಾರತ ರತ್ನಕ್ಕೆ ಪರಿಗಣಿಸಲೇ ಇಲ್ಲ, ತಮಗೆ ತಾವೇ ಕೊಟ್ಕೊಂಡ್ರು. ಆದ್ರೆ ಅಂಬೇಡ್ಕರ್ ಅವರನ್ನ ಪರಿಗಣಿಸಿರ್ಲಿಲ್ಲ. ಈ ಎಲ್ಲ ಸಂಗತಿಯನ್ನು ಕೂಡ ಜನರ ಮುಂದೆ ಇಡ್ತೇವೆ. ಈಗ ಅವರೇನು ಮಾಡ್ತಾ ಇದ್ದಾರೆ, ಅವರು ಈಗ ಕಾಂಗ್ರೆಸ್.